ಪತಿಯ ನಿರ್ಲಕ್ಷ್ಯ ಹೆಣ್ಣಿನ ಹೃದಯವನ್ನ ನಿಧಾನವಾಗಿ ನೋಯಿಸುತ್ತೆ. ಅವಳ ಕಣ್ಣೀರಿನ ಹಿಂದೆ ಹೇಳಲಾಗದ ನೋವು ಅಡಗಿರುತ್ತೆ. ಅದು ಯಾರಿಗೂ ಕಾಣದೆ ಅವಳೊಳಗೆ ದಿನದಿಂದ ದಿನಕ್ಕೆ ಹೆಚ್ಚುತ್ತಾ ಅವಳನ್ನ ಮೌನದಿಂದ ಕಾಡ್ತಿರುತ್ತೆ. ಪತಿಯ ನಿರ್ಲಕ್ಷ್ಯ ಅಂದ್ರೆ ಕೇವಲ ಮಾತಿಲ್ಲದೆ ಇರೋದಲ್ಲ, ಅದು ಹೆಣ್ಣಿನ ಅಸ್ತಿತ್ವವನ್ನೇ ಪ್ರಶ್ನಿಸುವ ಮೌನದ ಗಾಯ. ಅವಳು ದಿನವಿಡೀ ಮನೆ, ಸಂಬಂಧ, ಜವಾಬ್ದಾರಿಗಳ ನಡುವೆ ಓಡಾಡ್ತಾಳೆ. ಆದ್ರೆ ರಾತ್ರಿ ಬಂದಾಗ ತನ್ನ ಮನಸ್ಸಿನ ಮಾತನ್ನ ಕೇಳೋಕೆ ಯಾರೂ ಇಲ್ಲ ಎಂಬ ನೋವು ಅವಳನ್ನ ಒಳಗೊಳಗೆ ಕುಗ್ಗಿಸುತ್ತೆ. ಅವಳ ಮಾತುಗಳಿಗೆ ಸ್ಪಂದನೆ ಇಲ್ಲ, ಭಾವನೆಗಳಿಗೆ ಗೌರವ ಇಲ್ಲ, ನೋವಿಗೆ ಆಸರೆ ಇಲ್ಲ. ಹೀಗೆ ನಿಧಾನವಾಗಿ ಅವಳು ತನ್ನನ್ನೇ ಮರೆತು ಬಿಡ್ತಾಳೆ. ನಿರ್ಲಕ್ಷ್ಯ ಕೂಗೋದಿಲ್ಲ, ಜಗಳ ಮಾಡೋದಿಲ್ಲ, ಅದು ಶಾಂತವಾಗಿ ದೂರ ತಳ್ಳುತ್ತೆ. ಅವಳ ಕಣ್ಣಲ್ಲಿ ನೀರಿದ್ದರೂ ತುಟಿಯಲ್ಲಿ ನೆಪ ಮಾತ್ರದ ನಗುವಿರುತ್ತೆ. ಯಾಕೆಂದ್ರೆ ಸಮಾಜಕ್ಕೆ ಅವಳು ಸರಿ ಅಂತ ತೋರಿಸ್ಬೇಕಿದೆ. ಆದ್ರೆ ಪ್ರತಿದಿನ ಅವಳೊಳಗಿನ ಬಲವಾದ ಮನಸ್ಸು ನಿಧಾನವಾಗಿ ಕುಗ್ತಿರುತ್ತೆ. ಅವಳು ದೊಡ್ಡ ಪ್ರೀತಿಯ ಮಾತುಗಳಿಗೆಲ್ಲ ಕೇವಲ ತನ್ನ ಪತಿಯಿಂದ ಚಿಕ್ಕ ಕಾಳಜಿಯನ್ನ ಮಾತ್ರ ನಿರೀಕ್ಷೆ ಮಾಡ್ತಾಳೆ. ಪತಿಯ ಒಂದು ಪ್ರಶ್ನೆ, ಒಂದು ಸ್ಪರ್ಶ, ನೀನ್ ಹೇಗಿದೀಯಾ ಅನ್ನೋ ಮಾತು ಅವಳ ದಿನವನ್ನೇ ಬೆಳಗಿಸುತ್ತೆ. ಆದ್ರೆ ಆ ಮಾತುಗಳು ಕೇಳಿಸದೇ ಇದ್ದಾಗ ಅವಳು ಮೌನವಾಗ್ತಾಳೆ. ಆ ಮೌನವೇ ನಂತರ ಅವಳ ಶಕ್ತಿಯಾಗಬಹುದು ಅಥವಾ ಅವಳು ನಿಮ್ಮಿಂದ ದೂರವಾಗೋಕೆ ಕಾರಣವಾಗಬಹುದು. ನಿರ್ಲಕ್ಷ್ಯದಿಂದ ಬೇಸತ್ತ ಹೆಣ್ಣು ಅಳೋದಿಲ್ಲ, ಅವಳು ಶಾಂತವಾಗಿ ಬದಲಾಗ್ತಾಳೆ. ಒಮ್ಮೆ ಅವಳು ಸಂಪೂರ್ಣವಾಗಿ ಮೌನವಾದ್ರೆ ಅಂದಿನಿಂದಲೇ ಆ ಸಂಬಂಧದಲ್ಲಿ ಬಿರುಕು ಮೂಡೋಕ್ ಶುರುವಾಗುತ್ತೆ. ಪ್ರೀತಿ ಬಯಸಿದ ಹೆಣ್ಣು ನಿಮ್ಮ ಕಾಳಜಿ ಇಲ್ಲದೆ ಬದುಕು ಬಿಡ್ತಾಳೆ, ಆದ್ರೆ ಆ ಬದುಕಿನಲ್ಲಿ ಜೀವಂತಿಕೆ ಇರೋದಿಲ್ಲ.